ಸ್ನೇಹಿತರೆ ನಮಸ್ಕಾರ. ನಾನು ನಂಜುಂಡಯ್ಯ. ನಾನು ನ್ಯಾಯಾಂಗ ಇಲಾಖಾ ನೌಕರ. ನಾನು ಇರೋ ಕಂಡೀಷನಲ್ಲಿ ನಮ್ಮ ಒಂದು ಜಮೀನು ವ್ಯವಸಾಯ ಮಾಡ್ಕೊಂಡು ಮತ್ತು ಡ್ಯೂಟಿ ಮಾಡ್ತಾಯಿರೋ ಕಂಡೀಷನ್ ಪ್ರಕಾರ ನನಗೆ ಶುಗರು BP ಏನೂ ಬರಲ್ಲ. ಈಗ ನನಗೆ 58 ಆಯಿತು. ಇನ್ನೂ ಅದಕ್ಕೂ ನನಗೂ ದೂರ ಅಂತಲೇ ನಾನು ನೆಮ್ಮದಿಯಾಗಿದ್ದೆ. ಆದರೂ ಕೂಡ ಗ್ರಹಚಾರಗಳು ಸರಿ ಇಲ್ಲ ನೋಡಿ. ಹಣೆ ಬರೋಕ್ಕೆ ಹೊಣೆ ಯಾರು? ಹಾಗಾಗಿ ನನಗೆ ಒಂದೇ ಮಾಡೋ ಜಾಗ ತುಂಬ ನೋಯ್ತಾಯಿತ್ತು ಒಂದು 5-6 ತಿಂಗಳಿಂದ. ನಾನು ಯಾವ ಡಾಕ್ಟ್ರಿಗೂ ತೋರ್ಸೋಕ್ಕೆ ನನಗೆ ಮುಜುಗರ. ಏನಪ್ಪ ಯಾವ ಥರ, ಎಲ್ಲಿ ಸ್ಕಿನ್ ಡಾಕ್ಟ್ರು ಯಾರಿದ್ದಾರೋ, ಎಲ್ಲಿಗೆ ಹೋಗ್ಬೇಕು, ಇದನ್ನು ಒಂದು ತೋರಿಸೋ ಜಾಗನ ಇದು ಅಂದ್ಬಿಟ್ಟು ಹೇಳಿ ನನ್ನ ಒಂದು ಕೊರಗಿನಲ್ಲೇ ಇದ್ದೆ 5-6 ತಿಂಗಳಿಂದ. ಯಾರಿಗೂ ಹೇಳ್ಕೊಳಕ್ಕಾಯ್ತಾಯಿಲ್ಲ, ಮಾಡೋಕ್ಕಾಯ್ತಾಯಿಲ್ಲ. ಆಮೇಲೆ ಇನ್ನು ಮುಂದ್ಗಡೆ ತುದಿ ಹಂಗೆ ಮುಚ್ಕೊಂಡಾಗ ಆಯ್ತಾಯಿತ್ತು. ನನಗೆ ತುಂಬ ಹೆದರಿಕೆ ಬೇರೆ. ಹಾಗಾಗಿ ವಿಧಿ ಇಲ್ಲದೇ ಆಸ್ಪತ್ರೆಗೆ ಹೋಗಲೇಬೇಕಾಯಿತು. ಆಸ್ಪತ್ರೆಗೆ ಹೋದ್ವಿ. ಅಲ್ಲಿ ಸ್ಕಿನ್ ಡಾಕ್ಟ್ರು ಲೇಡಿ ಡಾಕ್ಟ್ರಿನೇ. ನನ್ನ ಹಣೆ ಬರ ಚೆನ್ನಾಗಿದೆ ಬಿಡು ಅಂತ ತಿಳ್ಕೊಂಡು, ಮೇಡಮ್ ಹಿಂಗಿಂಗೆ ನನಗೆ ಹಿಂಗಿಂಗೆ ನೋಯ್ತಾ ಇದೆ, ಒಂದೇ ಮಾಡೋ ಜಾಗ ನಮ್ಮ ತಂದ್ವಿ. ಅವರು ಒಂದೇ ಮಾತು ಕೇಳಿದ್ರು, ನೋಡಿ ಅದರಲ್ಲಿ 25 ಥರದ ಕಾಯಿಲೆಗಳಿದ್ದಾವೆ, ಅದನ್ನು ನಾವು ನೋಡೇ ಮುಂದಕ್ಕೆ ಟ್ರೀಟ್ಮೆಂಟ್ ಮಾಡೋದು ಅನ್ನಮ್ಮ ತಂದರು. ನನಗೆ ಯಾಕೋ ಬೇಜಾರಾಯಿತು. ಸರಿ ಬ್ಯಾಡಿ ಬಿಡಿ, ನಾನು ತೋರಿಸೋ ಮಾಡ್ತಾಯಿಲ್ಲ ನೋಡಿ, ಹಂಗೆ ಟ್ರೀಟ್ಮೆಂಟ್ ಮಾಡೋದಾದರೆ ಮಾಡಿ, ಇಲ್ಲಾಂದರೆ ನಾನು ಬೇರೆ ಆಸ್ಪತ್ರೆಗೆ ಹೋಗ್ಬೇಕಾಯ್ತದೆ ಅಂದ್ವಿ. ಅದಕ್ಕೆ ನಿಮ್ಮಿಷ್ಟ, ನಾವು ನೋಡ್ದೇ ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ ಅಂದರು. ಆಮೇಲೆ ಮುಂದ್ಗಡೆ ಆಸ್ಪತ್ರೆಗೆ ಹೋದೆ. ಮುಂದ್ಗಡೆ ಆಸ್ಪತ್ರೆಗೆ ಹೋದಾಗ ಅವರು ಅಲ್ಲೂ ಸ್ಕಿನ್ ಡಾಕ್ಟ್ರು ಲೇಡಿ ಡಾಕ್ಟ್ರೇ. ನನ್ನ ಹಣೆ ಬರ ಚೆನ್ನಾಗಿದೆ ಬಿಡು ಅಂತ ತಿಳ್ಕೊಂಡು ಆ ಡಾಕ್ಟ್ರ್ ಮನೆಗೆ ಹೇಳಿದೆ, ಮೇಡಮ್ ಹಿಂಗಿಂಗೆ ಉನ್ನತ ಜಾಗ ಮಾಡೋದು ತುಂಬ ನೋಯ್ತಾ ಇದೆ, ಮುಂದ್ಗಡೆ ಮುಚ್ಕೊಂಡು ಥರ ಆಗುತ್ತೆ, ಒಂದೇ ಮಾಡೋದು ಹಿಂಸೆ ಆಯ್ತಾ ಇದೆ, ಏನೋ ಪ್ರಾಬ್ಲಮ್ ಗೊತ್ತಾಯ್ತಾ ಇಲ್ಲ ನಮ್ಮ ತಂದ್ವಿ. ಅವರು ಇಂಜೆಕ್ಷನ್ ಹಾಕ್ಬಿಟ್ಟಮ್ಮ ಅವರ ಒಂದು ಇದರಲ್ಲಿ ಶುಗರ್ ಚೆಕ್ ಮಾಡೋ ಯಂತ್ರ ಇದೆಯಲ್ಲ, ಅದರಲ್ಲಿ ಚೆಕ್ ಮಾಡಿಬಿಟ್ಟಮ್ಮ 318 ಇದೆ, ಇದನ್ನು ನೀವು ಲ್ಯಾಬ್ಗೆ ಬರೆದು ಕೊಡ್ತೀನಿ, ಶುಗರು ಮತ್ತು BP ಎರಡನ್ನು ಚೆಕ್ ಮಾಡಿಸ್ಕೊಂಡು ಬನ್ನಿ, ಹೀಗೆ ಒಂದು 6-7 ಐಟಮ್ಸ್ನ ನಾನು ಹಾಕಿರ್ತೀನಿ, ಅಲ್ಲಿ ಕೊಲೆಸ್ಟ್ರಾಲು ಎಲ್ಲ ಪ್ರತಿಯೊಂದು ಚೆಕ್ ಮಾಡ್ತಾರೆ, ನೀವು ಬೆಳಗ್ಗೆ ಹಸ್ಕೊಂಡು ಒಂದು ಸಾರಿ ಚೆಕ್ ಮಾಡಿಸ್ಬೇಕು, ಮತ್ತು ತಿಂಡಿ ಮಾಡಿದ ಮೇಲೆ ಒಂದು ಸಾರಿ ಚೆಕ್ ಮಾಡಿಸ್ಕೊ ಬರಬೇಕು, ಮತ್ತು ನಾಳೆ ಸಾಯಂಕಾಲ ನೀವು ರಿಪೋರ್ಟ್ನ ತಂದು ಕೊಟ್ಟರೆ ನಾವು ಅದಕ್ಕೆ ಟ್ರೀಟ್ಮೆಂಟ್ ಕೊಡ್ತೀವಿ ಅನ್ನಮ್ಮ ತಂದರು.
ಆಮೇಲೆ ಅವರೇ ಮುಂದುವರಿಸಿ ಕೇಳಿದ್ರು, ಹಿಂಗಿಂಗೆ ತಿಂಬ್ರ ಹಿಡ್ದ ಹಿಂಗಿಂಗೆ ನಮ್ಮ ತಂದರು. ಹೌದು ಅಂದು. ಒಂದಕ್ಕೆ ಹೋಗಾಗ ಏನೋ ಒಂಥರ ಇದಾಗುತ್ತಲ್ವ ಅನ್ನೋ ಮಾತಂದರು. ಹಾಂ ಹೌದು ಹೌದು ಅಂದು. ಹಾಗಾದರೆ ನಿಮ್ಮದು ಶುಗರು ಜಾಸ್ತಿ ಇದೆ, ನೀವು ರಿಪೋರ್ಟ್ ತಂದರೆ ನಂತರ ನಾವು ಟ್ರೀಟ್ಮೆಂಟನ್ನ ಮುಂದುವರಿಸ್ತೀವಿ ಅಂದರು. ಆಗ ನನಗೆ ಅರ್ಧ ಪ್ರಾಣ ಹೋದಾಗೆ ಆಯಿತು. ಯಾಕಂದರೆ ನಾನು ಅಂದ್ಕೊಂಡಿದ್ದೇ ಒಂದು, ನಡೀತಾ ಇರೋದೇ ಒಂದು, ಹಣೆ ಬರೋಕ್ಕೆ ಹೊಣೆ ಯಾರು ಅಂತ ಸ್ನೇಹಿತರೆ. ಆಮೇಲೆ ನಾನು ಇನ್ನೇನು ಮಾಡೋಕ್ಕಾಗಲ್ಲ, ಬಂದದನ್ನು ಅನುಭವಿಸ್ಲೇಬೇಕು ಅಂಥೇಳಿ ಬೆಳಗ್ಗೆ ನಾಳೆ ಬೆಳಗ್ಗೆ ಲ್ಯಾಬ್ಗೆ ಹೋದ್ವಿ. ಅಲ್ಲಿ ರಕ್ತ ತೆಗಿತಾಗಲೇ ಅವನಿಗೆ ಒಂಥರ ಏನೋ ಅವನಿಗೆ ಗೊತ್ತಾಯಿತು ಅನ್ನೋ ಕಾಣುತ್ತೆ. ಆಗ ರಕ್ತ ಮತ್ತು ಯೂರಿನ್ ಎರಡನ್ನೂ ಕೊಟ್ಬಿಟ್ಟು ಬಂದ್ವಿ. ಮತ್ತು ತಿಂಡಿ ಮಾಡಿದ್ಮೇಲೆ ಇನ್ನೂ ಸರಿ ಕೊಟ್ವಿ. ಅಲ್ಲಿ ಒಂದು ಅರ್ಧ ಗಂಟೆ ಆದಮೇಲೆ ರಿಪೋರ್ಟ್ನ ಕೊಡ್ತೀವಿ ರೀ ನಮ್ಮ ತಂದರು. ರಿಪೋರ್ಟ್ ಕೊಟ್ಟರು. ರಿಪೋರ್ಟ್ನಲ್ಲಿ 318 ತೋರಿಸ್ತು. ನನಗೆ ಏನಪ್ಪ ಈ ಥರ ಆಗೋಯ್ತಲ್ಲಪ್ಪ, ನಾನು ಶುಗರ್ ಬರೋಲ್ಲ, ನಾ ಯಾಕಂದರೆ ನಮ್ಮ ಜಮೀನುಗಳೆಲ್ಲ ನಾನೇ ವ್ಯವಸಾಯ ಮಾಡ್ಕೊಂಡು ಮತ್ತು ಡ್ಯೂಟಿ ಮಾಡ್ಕೊಂಡು ಹೋಗ್ತಾಯಿದ್ವಿ. ಹಾರ್ಡ್ ವರ್ಕರು ಅಂತ ಹೇಳ್ಬೋದು ನಾನು. ಅಂತ್ಯದಲ್ಲೂ ಕೂಡ ನನಗೆ ಶುಗರು ಬಿಟ್ಟಿಲ್ವಲ್ಲ, ಒಕ್ಕರ್ಸ್ಕೊಬಿಡ್ತಲ್ಲ, ನನ್ನ ಹಣೆ ಬರ ಮುಗ್ದೇ ಹೋಯ್ತು ಅಂತ ನಾನು ತಿಳ್ಕೊಂಡೆ. ಯಾಕಂದರೆ ಅಷ್ಟು ನಿರ್ಧಾರ ಯಾಕೆ ತಗೊಂಡೆ ಅಂತಂದರೆ, ನಮ್ಮ ಹಿರೀಕರುಗಳು ನಾವು ನೋಡಿದ ಮಟ್ಟಿಗೆ ಆ ಅಣ್ಣನಿಗೆ ಶುಗರ್ ಬಂದಿತ್ತು, ಗ್ಯಾಂಗ್ರೀನ್ ಆಗೋಯ್ತು, ಆ ಕಾಲು ತೆಗ್ದಿದ್ದಾರೆ, ಆ ಅಣ್ಣನಿಗೆ ಹಿಂಗಾಗೋಯ್ತು, ಕೈ ತೆಗ್ದಿದ್ದಾರೆ, ಇದೆಲ್ಲ ಕೇಳಿ ನೋಡಿ ಮಾಡಿ ಅನುಭವದ ಒಂದು ವಿಚಾರಗಳನ್ನ ತಿಳ್ಕೊಂಡಿದ್ದೆ. ಹಾಗಾಗಿ ಏನಪ್ಪ ಮಾಡೋದು, ಇದಕ್ಕೆ ಪರಿಹಾರ ಇಲ್ವೇ, ಇನ್ನೇನು ನನ್ನ ಹಣೆ ಬರ ಮುಗೀತು ಅಂತ ತಿಳ್ಕೊಂಡಿದ್ದೆ. ಅದಕ್ಕೆ ಇನ್ನೊಂದು ಒಂದು 50% ಏನು ಅಂತಂದರೆ, ಎಲ್ಲಕ್ಕೂ ಒಂದೊಂದು ಪರಿಹಾರ ಇದ್ದೇ ಇರ್ತದೆ, ನೋಡೋಣ ಏನಾಗುತ್ತೋ ಆಗಲಿ ಅಂದ್ಬಿಟ್ಟು ಹೇಳಿ ಒಂದು ಸ್ವಲ್ಪ ಸಮಾಧಾನ ಮಾಡಿಕೊಂಡೆ. ಮತ್ತು ರಿಪೋರ್ಟ್ನ ತಗೊಂಡು ಡಾಕ್ಟರ್ ಮಂತಕ್ಕೆ ಹೋದೆ. ಅವ್ರು ಹೇಳಿದ್ರು, ನಿಮ್ಮ ತಮ್ಮ ಕೊಲೆಸ್ಟ್ರಾಲ್ ಅಂಶನೂ ಜಾಸ್ತಿ ಇದೆ, ಮತ್ತು BP ಏನಿಲ್ಲ, ನಾರ್ಮಲಾಗಿದೆ, ಶುಗರು 318ಕ್ಕಿದೆ, ನೀವು ಆದಷ್ಟು ಮುಂದಿನ ತಿಂಗಳ ಬರೋವರೆಗೆ ನೀವು ಡೌನ್ ಮಾಡ್ಕೊಂಡ್ರೆ ಪಿಕಪ್ಪು, ಇಲ್ಲಾಂದರೆ ನಿಮಗೆ ಸಮಸ್ಯೆಗಳು ಕಟ್ಟಿಟ್ಟ ಬುತ್ತಿ ಅನ್ನೋ ಮತ್ತಂದರು. ಇನ್ನು 50% ನನಗೆ ಪ್ರಾಣ ಹೋದಾಗೆ ಆಯಿತು. ಆಗ ಡಾಕ್ಟ್ರಮ್ಮ ಒಂದು ಪೌಡ್ರು, ಒಂದು ಎರಡು ಥರದ ಮಾತ್ರೆಗಳನ್ನ ಕೊಟ್ಟರು. ಇದನ್ನು ತಗೊಳ್ಬೇಕು, ಬೆಳಗ್ಗಿನಾಗ ಸಾಯಂಕಾಲ ತಗೋಬೇಕು, ಮತ್ತು ಪೌಡ್ರನ್ನ ಹಾಲ್ಗಾಕ ಕುಡಿಬೇಕು, ಇಷ್ಟು ಇದಿಷ್ಟು. ಮತ್ತು ಮಟನು ಚಿಕನು ಅವನ್ನ ಒಂದು ಸ್ವಲ್ಪ ಲಿಮಿಟಾಗಿ ತಿನ್ನಿ, ವಾರಕ್ಕೊಂದು ಸರಿ ಒಂದು ಪೀಸ ಎರಡು ಪೀಸ ತಿಂದರೆ ಸಾಕು ಅನ್ನೋ ಮತ್ತಂದರು. ಅದರಂತೆ ನಾನು ಏನು ಕೊಲೆಸ್ಟ್ರಾಲ್ ಇರೋದ್ರಿಂದ ನಾನು ಮಟನು ಚಿಕನು ತಿಂದೇ ಇಲ್ಲ, ಮೀನು ಕೂಡ ಒಂದು ಮೊಟ್ಟೆನೂ ಕೂಡ ತಿಂದಿಲ್ಲ ಸ್ನೇಹಿತರೆ. ಏನು ಮಾಡೋದು, ಈ ಥರ ಆಗೋಯ್ತಲ್ಲ, 58 ವರ್ಷಕ್ಕೆ ಈ ಥರ ನನ್ನ ಪರಿಸ್ಥಿತಿ ಹಿಂಗಾಗೋಯ್ತಲ್ಲ ಅಂಥೇಳಿ ನನಗೆ ಭಾಳ ಬೇಜಾರಾಯಿತು. ಮತ್ತು ಯಾರಿಗಾದರೂ ಅನುಭವಸ್ಥರಿಗೆ ಹೇಳ್ಕೊಂಡ್ರೆ ಏನಾದರೂ ಪರಿಹಾರ ಆದ್ಯನ ನೋಡೋಣ ಅಂಥೇಳಿ ಶುಗರ್ ಬಂದಿರುವಂಥ ಪೇಷೆಂಟ್ಸ್ಗಳನ್ನ ಪರಿಚಯ ಮಾಡ್ಕೊಂಡು ಕೇಳಿದ್ವಿ. ಆಗ ನೋಡಿ ಸ್ವಾಮಿ, ಇದಕ್ಕೆ ಮದ್ದು ಅಂದರೆ ಆಯುರ್ವೇದಿಕ್ಕೆ ಮದ್ದು. ನೀವು ಮೆಡಿಕಲ್ ಸ್ಟೋರ್ನಲ್ಲಿ ಮಾತ್ರೆಗಳು ಬರೀತಾರೆ ಡಾಕ್ಟ್ರು, ಅವ್ರಿಗೆ ನಾವು ಮಾತ್ರೆ ತೀರಬೇಕು, ಅದಕ್ಕೋಸ್ಕರ ಅವ್ರು ಏನೇನೆಲ್ಲ ಬರೀತಾರೆ. ಇವತ್ತು 2,000 ರೂಪಾಯಿ ಆದರೆ ಮುಂದಿನ ತಿಂಗಳು 5,000 ರೂಪಾಯಿ ಮಾತ್ರೆಗಳು ಬರೀತಾರೆ. ಹಾಗಾಗಿ ಅದಕ್ಕೆ ನೀವು ಎಡಿಕ್ಟ್ ಆಗಬೇಡಿ, ನಾವು ಹೇಳ್ತೀವಲ್ಲ ಅದನ್ನು ಮಾಡಿ ಅನ್ನೋ ಮಾತಂದರು. ಏನಣ್ಣ ಅಂತ ಕೇಳಿದ್ವಿ. ಅದಕ್ಕೆ ಅವರು ಹೇಳಿದ್ರು, ನೋಡಿ ಸ್ವಾಮಿ, ಬೇವು ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಅಮೃತ ಬಳ್ಳಿ ಎಲೆ, ಈ ಮೂರನ್ನು ಕೂಡ ಒಂದಷ್ಟಷ್ಟು ಸೊಪ್ಪನ್ನು ಕಲೆಕ್ಟ್ ಮಾಡ್ಕೊಂಡು ಅದನ್ನು ಚೆನ್ನಾಗಿ ಒಣಗಿಸಿ ಅದರಿಂದ ಪೌಡ್ರ್ ಥರ ಮಾಡ್ಕೊಂಡು ಬೆಳಗ್ಗೆ ಸಾಯಂಕಾಲ ಒಂದು ಚಮಚ ತಿನ್ಕೊ ಬಂದ್ಬಿಡಿ, ನಿಮಗೆ ಇದ್ದರೆ ಕೇಳಿ ಶುಗರು ಅನ್ನೋ ಮಾತಂದರು. ಆಮೇಲೆ ಬೆಟ್ಟದ ನೆಲ್ಲಿಕಾಯಿನೂ ನೀವು ಉಪಯೋಗಿಸಿ ಅನ್ನೋ ಮಾತಂದರು. ಮತ್ತು ಇದು ಇನ್ನೂ ಒಂದು ಮದ್ದಿದೆ, ಆ ಮನೆ ಮದ್ದು, ಆ ಮೆಂತ್ಯಕಾಳು, ಓಮ್ ಕಾಳು ಮತ್ತು ಜೀರಿಗೆ ಮೂರನ್ನೂ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಅದನ್ನು ಮಿಕ್ಸಿನಲ್ಲಿ ರುಬ್ಬಿಟ್ಟು ಇಟ್ಟು ಪೌಡ್ರ್ ಥರ ಮಾಡ್ಕೊಳ್ಳಿ. ಬೆಳಗ್ಗೆ ಒಂದು ಅರ್ಧ ಮುಕ್ಕಾಲು ಸ್ಪೂನು, ಸಾಯಂಕಾಲ ಒಂದು ಅರ್ಧ ಮುಕ್ಕಾಲು ಸ್ಪೂನು, ಎರಡು ಟೈಮು ನೀವು ನೀರಿಗೆ ಬೆರೆಸಿ ನಂತರ ಒಂದು ಗಂಟೆ 2 ಗಂಟೆ ಬಿಟ್ಕೊಂಡು ಅದನ್ನು ಕುಡಿದು ಬಿಡಿ. ನೋಡಿರಿ, ಎಷ್ಟೋ ನಿಮಗೆ ಕಡಿಮೆ ಕಂಟ್ರೋಲ್ ಆಗ್ಬಿಡ್ತದೆ ಸ್ವಾಮಿ ಅನ್ನೋ ಮಾತಂದರು. ಅದೇ ಥರನಾಗಿ ನಾನು ಬೇವು ಸೊಪ್ಪು, ಕರಿಬೇವು ಸೊಪ್ಪು ಮತ್ತು ಅಮೃತ ಬಳ್ಳಿ ಎಲೆ ಎಲ್ಲೆಲ್ಲಿದೆಯೋ ಅಲ್ಲೆಲ್ಲ ಹುಡಿಕೊಂಡು ತಂದು ಒಂದಷ್ಟು ಒಣಗಿಸಿ ಪುಡಿ ಮಾಡ್ಕೊಂಡು ಒಂದು ಡಬ್ಬಕ್ಕೂ ಹಾಕ್ಕೊಂಡೆ. ಮತ್ತು ಮೆಂತ್ಯ, ಜೀರಿಗೆ, ಓಂಕಾಳು ಮೂರನ್ನೂ ಕೂಡ ಅದನ್ನು ಉರಿಸಿ ಅದನ್ನು ಒಂದು ಪೌಡ್ರು ಮಾಡಿ ಇಟ್ಕೊಂಡ್ವಿ. ಎರಡನ್ನೂ ಕ್ರಮವಾಗಿ ತಿಂತಾ ಬರ್ತಾಯಿದ್ದೀನಿ. ಮತ್ತು ಡಾಕ್ಟ್ರು ಮೊದಲನೇ ಸರಿ ಕೊಟ್ಟರಲ್ಲ ಆ ಮಾತ್ರೆಗಳನ್ನ ಒಂದು ತಿಂಗಳ ಗಂಟ ನೋಡೋಣ, ಯಾವ್ದು ಡೌನ್ ಆಗುತ್ತೋ ಅದಾಗಲಿ ಅನ್ನೋ ಮಾತ ಅಂದ್ಕೊಂಡು ಎಲ್ಲನೂ ಇಂಗ್ಲೀಷ್ ಮೆಡಿಸನು ಮತ್ತು ಆಯುರ್ವೇದಿಕ್ಕು ನಾನು ರೆಡಿ ಮಾಡಿದ್ನಲ್ಲ ಆ ಔಷಧಿ ಎರಡನ್ನೂ ಕ್ರಮವಾಗಿ ತಿನ್ಕೊಂಡು ಬಂದು ಒಂದು 8-9 ದಿನಕ್ಕೇ ಮತ್ತೆ ಇನ್ನೊಂದು ಲ್ಯಾಬ್ಗೆ ಹೋಗಿ ಚೆಕ್ ಮಾಡಿಸಿ. ಯಾಕಂದರೆ ಒಂದೇ ಲ್ಯಾಬ್ನ ನಂಬ್ಕೊಂಡು ನಾವು ಪ್ರಾಣ ಕಳ್ಕೊಳಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಯೋಚನೆ ಮಾಡಿ ಮಾಡಿ ನಮ್ಮ ಘಟ ಹಾಳಾಗೋಯ್ತದೆ. ಇನ್ನೊಂದು ಲ್ಯಾಬ್ನಲ್ಲಿ ಹೋಗಿ ಪರೀಕ್ಷೆ ಮಾಡಿಸೋಣ ಅಂಥೇಳಿ ಇನ್ನೊಂದು ಲ್ಯಾಬ್ಗೆ ಹೋದೆ. ಅಲ್ಲಿ 318 ಇರೋದು 127ಕ್ಕೆ ಬಂದ್ಬಿಡ್ತು. ಆಗ ನನಗೆ ಎಷ್ಟೋ ಸಮಾಧಾನ ಆಯಿತು. ನೋಡು, ಆಯುರ್ವೇದಿಕ್ಕು ಭಾಳ ಕ್ವಿಕ್ಕಾಗಿ ಕೆಲಸ ಮಾಡೋದೆ ಅನ್ನೋ ಮಾತನ್ನು ಅಂದ್ಕೊಂಡು ಇದನ್ನೇ ಮುಂದುವರಿಸ್ತಾ ಇದ್ದೀನಿ. ಆಗಲಾಗಿ ಸ್ನೇಹಿತರೆ, ಆ ಡಾಕ್ಟ್ರು ಹೇಳಿದ್ರು ಒಂದು 5-6 ಕಿಲೋಮೀಟ್ರ್ನಾದರೂ ಡೈಲಿ ವಾಕ್ ಮಾಡಬೇಕು ಅಂತ ಹೇಳಿದರು. ನಾನು ಬೆಳಗ್ಗೆ ಒಂದು 4 ಕಿಲೋಮೀಟ್ರು, ಸಾಯಂಕಾಲ 4 ಕಿಲೋಮೀಟ್ರು ವಾಕ್ ಮಾಡ್ತಾಯಿರ್ತೀನಿ. ಮತ್ತು ಇಲ್ಲಿ ಒಂದೊಂದು ಬಂಕಿನಲ್ಲೂ ಕೂಡ ಅಲ್ಲಿ ಪಾರ್ಕ್ ಒಳಗಡೆ ಇವು ಎಕ್ಸಸೈಸ್ ಮೆಟೀರಿಯಲ್ಸ್ಗಳಿದ್ದಾವೆ. ಅದು ಒಂದೊಂದು ಭಂಗಿನೂ ಕೂಡ 50 ಐಟಮ್ಸ್ನ ಉಪಯೋಗಿಸ್ತಾ ಇದ್ದೀನಿ. ಅವರು ನಿಮಗೆ 58 ಆಗಿರೋದ್ರಿಂದ, ವಯಸ್ಸು 58 ಆಗಿರೋದ್ರಿಂದ ಲಿಮಿಟಾಗೆ ಮಾಡಿ ನಮ್ಮ ತಂದರು. ನಾನು ಯಾವುದೂ ಲೆಕ್ಕಕ್ಕೆ ಇಟ್ಕೊಳ್ಳದೆ ಓವರಾಗೆ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ನನಗೊಂದು ಸ್ವಲ್ಪ ಎಷ್ಟೋ ಪರವಾಗಿಲ್ಲ ಅನ್ನೋಗಾಯಿತು. ಆದರೂ ಕೂಡ ನಾನು ಏನು ನಾನ್ ವೆಜ್ ಫುಡ್ಗಳನ್ನ ಏನೂ ತಿಂತಾಯಿಲ್ಲ. ಬರೀ ಉಪ್ಸಾರು, ಸಪ್ಪೆ ಸಾರು ಇವನ್ನೇ ತಿನ್ಕೊಂಡು ಜೀವನ ಮಾಡ್ತಾಯಿದ್ದೀನಿ. ಒಂದು ತಿಂಗಳು ಆಯ್ತಾಯಿದೆ, ನಾವೇನು ಮಾಡೋಕ್ಕಾಗಲ್ಲ. ಯಾಕಂದರೆ ಬಂದಿರೋ ಕಾಯಿಲೆನ ನಾನು ಮೊದಲು ಡೌನ್ ಮಾಡ್ಕೋಬೇಕು ಅನ್ನೋ ಒಂದು ಛಲದ ಮೇಲೆ ಒದ್ದಾಡ್ತಾಯಿದ್ದೀನಿ ಸ್ನೇಹಿತರೆ. ಅಷ್ಟು ಹೇಳ್ತಾ ಸ್ನೇಹಿತರೆ, ನಾನು ಇದನ್ನು ಖಂಡಿತ ನಾನು ಇದನ್ನು ಹಾಕಿದ್ದೀನಿ, ಏನು ಮಾಡಬೇಕು ಅಂತ ಹೇಳಿ. ಹಾಗಲಾಗಿ ನೀವೆಲ್ಲ ತಗೊಂಡ್ರೆ ಸ್ನೇಹಿತರೆ, ಶುಗರು ಇದ್ದಕ್ಕಿದ್ದಕ್ಕೆ ನಿಮಗೆ ಕಂಟ್ರೋಲ್ ಬರ್ತದೆ. ಹಾಗಾಗಲಾಗಿ ಸ್ನೇಹಿತರೆ, ನಾನು ಇದಕ್ಕೆ ಇದನ್ನು ಇಟ್ಟಿದ್ದೀನಿ ಸ್ನೇಹಿತರೆ, ಇದಕ್ಕೆ ತಮ್ಮೇಲೆ ಹಾಕಿದ್ದೀನಿ. ಅದನ್ನೆಲ್ಲ ತಾವು ಉಪಯೋಗಿಸಿ ಯಾರ್ಯಾರಿಗೆ ಶುಗರು ಬಂದಿದೆಯೋ ಅವರೆಲ್ಲ ಅದನ್ನು ಮೇಂಟೈನ್ ಮಾಡ್ಕೊಂಡು ಬಂದರೆ ನೀವು 8-10 ದಿನದಲ್ಲೇ ನಿಮಗೆ ಶುಗರು ನಾರ್ಮಲ್ ಸ್ಥಿತಿ ಬಂದ್ಬಿಡ್ತದೆ ಅಂಥೇಳಿ ನನಗೆ ಭಾಳ ನಿಮಗೆಲ್ಲ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ನೀವು ಯಾರ್ಯಾರು ಈ ವಿಡಿಯೋ ನೋಡ್ತಿದ್ದೀರಿ ಅವರೆಲ್ಲ ಬೇರೆಯವ್ರೂ ಕೂಡ, ಶುಗರ್ ಬಂದಿರೋರು ಕೂಡ ನೀವು ಧೈರ್ಯವಾಗಿ ಹೇಳಿ. ನಾನು ಇಲ್ಲೇನೋ ಫೇಕ್ ಮಾಡೋ ಉದ್ದೇಶ ನಾನು ಖಂಡಿತ ಇಲ್ಲ. ಯಾಕಂದರೆ 4 ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾನು ವೀಡಿಯೋಗೆ ಹಾಕಿದ್ದೀನಿ. ಖಂಡಿತ ಒಳ್ಳೆಯದಾಗುತ್ತೆ. ಇದೇನೋ ನನಗೆ ಲೈಕು ಕಮೆಂಟ್ಗಳು ಬರಲಿ ಅಂತ ಏನೋ ನಾನು ಈ ವಿಡಿಯೋ ಮಾಡಬೇಕಾದ ಅವಶ್ಯಕತೆ ಇರಲಿಲ್ಲ. ಹಾಗಾಗಲಾಗಿ ನಾವು ಸರ್ಕಾರಿ ನೌಕರರಾದ್ರಿಂದ ನಾವು 4 ಜನಕ್ಕೆ ಅನುಕೂಲ ಆಗಬೇಕು, ನಮ್ಮ ಒಂದು ಇವು ಮಾಡದ ಒಂದು ಉಪಯೋಗಗಳು 4 ಜನಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾನು ಇದನ್ನು ವಿಡಿಯೋ ಮಾಡಿ ಪ್ರಸಾರ ಮಾಡ್ತಾಯಿದ್ದೀನಿ. ಯಾರ್ಯಾರು ಗೊತ್ತಾಗಿರ್ತದೋ, ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೋ ಅವರು ಇದನ್ನು ಖಂಡಿತ ನೀವು ಎಲ್ರಿಗೂ ಶುಗರ್ ಬಂದಿರೋರಿಗೆ ಯಾರಿಗಾದ್ರೂ ನನ್ನ ಪ್ರಾಬ್ಲಮ್ ಇದೆ ಅನ್ನೋ ಮಾತು ಹೇಳಿದ್ರೆ ನೀವು ಖಂಡಿತ ಹೇಳಿ, ಇದರೇನು ಎರಡು ಮೋಸ ಇಲ್ಲ, ಎರಡು ಮಾತಿಲ್ಲ ಅಂತ ಹೇಳ್ತಾ ಸ್ನೇಹಿತರೆ, ಈಗ ನಾನು ನಾರ್ಮಲ್ ಸ್ಥಿತಿ ಬಂದಿದ್ದೀನಿ ಸ್ನೇಹಿತರೆ. ಯಾಕಂದರೆ ಬೇವಿನ ಸೊಪ್ಪಿನಲ್ಲಿರೋ ಮದ್ದು ಯಾವ ಔಷಧಿನಲ್ಲೂ ಇಲ್ಲ. ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಇದು ಅಮೃತ ಬಳ್ಳಿ ಎಲೆ ಮೂರು ಚೆನ್ನಾಗಿ ಕೆಲಸ ಮಾಡಿದೆ. ಮತ್ತು ಒಂದು ಬೆಳಿಗ್ಗೆ ಅನ್ನಾಗ ಒಂದು ಬೆಟ್ಟದ ನೆಲ್ಲಿಕಾಯಿ ಉಪಯೋಗಿಸ್ತಾ ಇದ್ದೀನಿ. ಮತ್ತು ಮೆಂತ್ಯಕಾಳು, ಓಂಕಾಳು ಮತ್ತು ಜೀರಿಗೆ ಇದನ್ನು ಪುಡಿನೂ ಒಂದು ಅರ್ಧ ಸ್ಪೂನ್, ಮುಕ್ಕಾಲು ಸ್ಪೂನ್ನ ನೀರಲ್ಲಿ ನೆನೆಸಿ ಅದನ್ನು ಉಪಯೋಗಿಸ್ತಾ ಇದ್ದೀನಿ. ಯಾವುದೊಂದು ಡೌನ್ ಆದರೂ ಸರಿ ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಮಾಡ್ಕೊಂಡು ಹೋದರೆ ಶುಗರ್ ಬಂದಿರೋ ಪೇಷೆಂಟ್ಸ್ಗಳು ಏನು ಗಾಬರಿ ಆಗಬೇಕಾಗಿಲ್ಲ. ಇದರಿಂದ ಭಾಳ ಕ್ವಿಕ್ಕಾಗಿ ನೋಡಿ, ಒಂದು ಚೂರು ಇದಿಲ್ಲದೆ ನನಗೆ 58 ತುಂಬಿತು. ನನಗೆ ಒಂದು ಸ್ವಲ್ಪನೂ ಶೇಕ್ ಆಗ್ದೇ ನೋಡಿ ಗುಂಡು ಕಲ್ಲಾಗಿ ನಡ್ಕೊಂಡು ಹೋಗ್ತಾಯಿದ್ದೀನಿ.
ರನ್ನಿಂಗು, ಜಾಗಿಂಗು ಎಲ್ಲನೂ ಮಾಡ್ತೀನಿ, ಕ್ಲೀನಾಗಿದೆ, ಆರೋಗ್ಯ ಕಂಡೀಷನ್ ಆಗಿದೆ. ಇದು ಈ ಒಂದು ನಂಬಿಕೆ ಮೇಲೆ ನನಗೆ ಬೇಕಾಬಿಟ್ಟಿ ಮಾಡಿಬಿಟ್ಟೆ. ಆದರೂ ಶುಗರು ಅಂಟುಬಿಟ್ಟಿರೋದ್ರಿಂದ ನನಗೆ ಒಂದು ಸ್ವಲ್ಪ ಒಂದು 50% ನನಗೆ ಶಕ್ತಿ ನಿಶಕ್ತಿ ಆಗಿತ್ತು. ಆದರೂ ಕೂಡ ಪರವಾಗಿಲ್ಲ, ಈಗ ಒಂದು ಲೆವೆಲ್ ಬಂದಿದ್ದೀನಿ ಅಂತ ಹೇಳ್ತೀನಿ. ನಿಮಗೆಲ್ರಿಗೂ ಈ ಒಂದು ಟಿಪ್ಸ್ನ ಉಪಯೋಗಿಸಿ ಅಂಥೇಳಿ ನಾನು ಧೈರ್ಯವಾಗಿ ಹೆಮ್ಮೆಯಿಂದ ಹೇಳ್ತೀನಿ. ಶುಗರ್ನ ಬಂದಿರೋರು ನನ್ನ ಜೀವನ ಮುಗೀತು ಅಂದ್ಕೋಬೇಡಿ, ಏನೂ ಜೀವನ ಮುಗ್ದಿಲ್ಲ. ಎಲ್ಲಕ್ಕೂ ಒಂದೊಂದು ಮದ್ದಿದೆ, ಎಲ್ಲಕ್ಕೂ ಒಂದೊಂದು ಟಿಪ್ಸ್ಗಳಿದ್ದಾವೆ. ಅದನ್ನು ನಾವು ಸರಿಯಾದ ರೀತಿ ಸರಿಯಾದ ಟೈಮ್ನಲ್ಲಿ ನಾವು ಅದನ್ನು ಅನುಸರಿಸ್ಬೇಕು ಅಷ್ಟೇ. ಇಂಗ್ಲೀಷ್ ಮೆಡಿಸನಿಂದ ಮಾತ್ರೆಗಳನ್ನ ತಗೋಬೋದು. ತಕ್ಕೋತಾ ಇದ್ದರೆ ಅದು ಶುಗರೇ ಆಗಲಿ, BP ಆಗಲಿ, ಜ್ವರನೇ ಆಗಲಿ, ಏನಾದರೂ ಆಗಲಿ ತಕ್ಕೋತಾ ಇದ್ದರೆ ಕಡಿಮೆ ಆಗುತ್ತೆ, ನಿಲ್ಲಿಸಿದ್ರೆ ಜಾಸ್ತಿ ಆಗುತ್ತೆ. ಇದು ಹಂಗೆಲ್ಲ ಆಯುರ್ವೇದಿಕ್ಕು. ಒಂದು ಸರಿ ಪರ್ಮನೆಂಟಾಗಿ ಏನಾದರೂ ಕ್ಲಿಯರ್ ಆಯಿತು ಅಂತಂದಾಗ ಅದ್ರ ನಮ್ಮ ತಂಟೆಗೆ ಬರೋದಿಲ್ಲ. ಇದು ಶುಗರು ಅನ್ನೋಗಿಲ್ಲ, ಜ್ವರ ಅನ್ನೋಗಿಲ್ಲ, ಯಾವುದು ಎಲ್ಲ ಏನೇ ಯಾವುದೇ ಒಂದು ಆಗಲಿ ಕಾಯಿಲೆ ಸ್ವರೂಪಗಳು ಬೇವು ಸೊಪ್ಪಿನಲ್ಲಿ ಸ್ಟ್ರಾಂಗಾಗಿ ಔಷಧಿ ಇದೆ. ಅದನ್ನು ನಾವು ಹಿತ್ತಲ ಗಿಡ ಮದ್ದಲ್ಲ ಅಂತ ಹೇಳ್ತಾರಲ್ಲ ಜನರು, ಹಂಗೆ ನಾವು ಅದನ್ನೆಲ್ಲ ಬಳಸೋಕ್ಕೆ ನಾವು ಭಯಪಡ್ತೀವಿ. ಮನೆ ಮದ್ದುಗಳು ಯಾವಾಗಲೂ ನೋಡಿ, ಹಿಂದ್ಲವರೆಲ್ಲ ಬೇವಿನ ಕಡ್ಡಿನಲ್ಲಿ ಹಲ್ತಿಡ್ತಾಯಿದ್ರು, ಒಂದು ಉಳುಕಲ್ಲು ಬರ್ತಾ ಇರಲಿಲ್ಲ. ಈಗ ಅವೆಲ್ಲ ಪೇಸ್ಟ್ ಅಂತ ಗೀಸ್ಟ್ ಅಂತ ಅವಂತ ಇವಂತ ಬಳಸ್ಕೊಂಡು ಬಳಸಿ ನಮ್ಮ ಹಲ್ಲುಗಳೆಲ್ಲ ಹಾಳು ಮಾಡ್ಕೊತಾ ಇದ್ದೀವಿ ಸ್ನೇಹಿತರೆ ಅಂತ ಹಾಗಂತ ಹೇಳ್ತಾ ನನಗೆ ಟೈಮ್ ಆಯ್ತಾಯಿದೆ ಸ್ನೇಹಿತರೆ. ಈ ವಿಡಿಯೋ ಮುಗಿಸೋ ಟೈಮ್ ಬಂತು ನೋಡಿ. ಯಾವುದೋ ಒಂದು ವಿಡಿಯೋ ಮಾಡ್ತೀನಿ, ಒಂದು ಹುಡುಗ ವಿಡಿಯೋ ಮಾಡ್ತೀನಿ ಅಣ್ಣ, ನೀವು ಜಾಗಿಂಗ್ ಮಾಡಿ ಅನ್ನೋ ಮಾತಂದರು, ಚಿಕ್ಕ ಹುಡುಗ. ಅದಕ್ಕೆ ನಾನು ಓಡಿ ಬರಬೇಡಪ್ಪ, ನೀನು ಇಲ್ಲೇ ನಿಂತ್ಕೊಂಡು ನೀನು ವೀಡಿಯೋ ಕವರ್ ಮಾಡು, ನಾನು ಹೋಗಿದ್ದು ಒಂದು ರೌಂಡ್ ಹಾಕೋ ಬಂದ್ಬಿಡ್ತೀನಿ ಅಂತ ಹೇಳಿದೆ. ಅದರಂತೆ ಆ ಹುಡುಗ ಮಾಡ್ತಾಯಿದ್ದಾನೆ. ಪಾಪ ಒಳ್ಳೆ ಹುಡುಗ, 8ನೇ ಕ್ಲಾಸ್ ಓದೋ ಹುಡುಗನಂತೆ. ಪಾಪ ನನಗೆ ತುಂಬ ವೀಡಿಯೋ ಮಾಡಲಿಕ್ಕೆ ಸಹಾಯ ಮಾಡ್ದ. ಅಲ್ಲಿ ಎಕ್ಸಸೈಸ್ ಮಾಡೋಗ್ಲೆಲ್ಲ ನಿಂತ್ಕೊಂಡು ವೀಡಿಯೋ ಮಾಡಿದ್ದಾನೆ. ಆ ಹುಡುಗನು ಧನ್ಯವಾದಗಳು ಹೇಳ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಇದನ್ನು ಯಾರ್ಯಾರು ಫಾಲೋ ನೋಡ್ತಾಯಿದ್ದೀರಿ ಅವರು 4 ಜನಕ್ಕೆ ಅನುಕೂಲ ಆಗಲಿ, ಬೇರೆಯವ್ರಿಗೂ ಇಲ್ಲಿ ನಡೆದಿರೋಂಥ ವಿಚಾರ ಸತ್ಯವಾಗಿದೆ. ಬೇರೆಯವ್ರಿಗೂ ಶುಗರ್ ಬಂದಿರೋರಿಗೆ ನೀವು ಧೈರ್ಯವಾಗಿ ಹೇಳಿ, ಈ ಥರ ಮಾಡಿ ಅಂತ ಹೇಳಿ ನಾನು ವೀಡಿಯೋಕ್ಕೆ ಹಾಕಿರ್ತೀನಿ ಸ್ನೇಹಿತರೆ. ಮತ್ತು ಇನ್ನೂ ಒಂದು ವೀಡಿಯೋ ಮಾಡ್ತೀನಿ ಬೇಕಾದರೆ. ಇದು ನಿಮ್ಗೆ ಡೌಟ್ ಬಂದರೆ ಕಮೆಂಟ್ ಹಾಕಿ, ನಾನು ನೇರವಾಗಿ ತಿಳಿಸ್ತೀನಿ ಸ್ನೇಹಿತರೆ. ಇಷ್ಟು ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಮತ್ತೆ ಇನ್ನೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗೆ ನಮಸ್ಕಾರ ಹೇಳ್ತಾ ಇದ್ದೀನಿ. ಇನ್ನೇನು ವಿಡಿಯೋ ಮುಗೀತಾ ಇದೆ ಅಷ್ಟು ಹೇಳ್ತಾ ನಾನು ನನ್ನ ಒಂದು ಕಾಯಿಲೆ ಸ್ವರೂಪ ಜಲ್ದಿ ಗುಣ ಆಯಿತು ಅಂತೇಳಿ ನಿಮಗೆಲ್ಲ ನಾನು ತಿಳಿಸ್ತೀನಿ. ನನಗಂತೂ ಭಾಳ ಖುಷಿಯಾಯಿತು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೆ ನಮಸ್ಕಾರಗಳು.
ಅಂತ ಹೇಳ್ತಾ ನಾನು ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಟೈಮ್ ಆಯಿತು, ಈ ಇನ್ನೇನೋ ಬಂತು. ಹಾಗಾಗಿ ಎಲ್ಲ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರಿ ಅವರೆಲ್ಲ ಗೊತ್ತಿಲ್ಲದಿದ್ದವ್ರಿಗೆ ಒಂದು ಸ್ವಲ್ಪ ಹೇಳಿ, ಇಂಗ್ಲೀಷ್ ಮೆಡಿಸನ್ ತಗೋಬೇಡಿ, ಆಯುರ್ವೇದಿಕ್ ಬಳಸಿ, ಇಂಥವ್ರಿಗೆ ಗುಣ ಆಗಿದೆ ಅಂತೆ ಅಂತ ಹೇಳಿ, ಹೆಮ್ಮೆಯಿಂದ ಹೇಳಿ. ಇಷ್ಟು ಹೇಳ್ತಾ ಮುಗಿಸ್ತಾ ಇದ್ದೀನಿ. ಬಾಯ್ ಹಿಂದ್.